ಶಿವಮೊಗ್ಗ ಜನತೆಗೆ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಹೊಸ ವರ್ಷದ ಶುಭಾಶಯಗಳು. ಕುವೆಂಪು ಅವರು ಅವರು ಕೂಡ ಇಂಗ್ಲಿಷ್ಗೆ ಅಥವಾ ಇಂಗ್ಲಿಷ್ ವ್ಯಾಮೋಹಕ್ಕೆ ಎಷ್ಟು ಒಳಗಾಗಿದ್ರು ಅಂತ. ಕುವೆಂಪು ಅವರಿಗೆ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ ಇರಲಿಲ್ಲ, ಅವ್ರಿಗೆ ಇಂಗ್ಲಿಷ್ ಭಾಷೆಯ ಮೇಲೆ ಅಪಾರವಾದ ಅಭಿಮಾನ ಇತ್ತು. ಹಾಗಾದ್ರೆ ಅವರ ಮನಸ್ಥಿತಿಯನ್ನ ಬದಲಾಯಿಸಿದವ್ರು ಯಾರು? ಕುವೆಂಪು ಅವರು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ. ಅವರ ಅಧ್ಯಾಪಕರು ಎಂ ಕೃಷ್ಣಯ್ಯ ಅಯ್ಯಂಗಾರ್ ಅವರು ಹೇಳ್ತಾರೆ ಏನಂತ, ನೀನ್ ತುಂಬಾ ಚೆನ್ನಾಗಿ ಇಂಗ್ಲಿಷ್ ಕವಿತೆಗಳನ್ನ ಬರೀತ್ಯಾ, ನಮ್ಮ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಐರಿಸ್ ಜೇಮ್ಸ್ ಕಸಿನ್ ಅನ್ನುವಂತ ಒಬ್ಬ ಇತಿಹಾಸ ಉಪನ್ಯಾಸಕರು ಬಂದಿದ್ದಾರೆ. ಆ ಉಪನ್ಯಾಸಕರು ಬಹಳ ಚೆನ್ನಾಗಿ ನಿನ್ನ ಕವಿತೆಗಳನ್ನೆಲ್ಲವನ್ನು ಕೂಡ ಅನಲೈಸ್ ಮಾಡ್ತಾರೆ, ನೀನ್ ಅವ್ರಿಗೆ ಒಂದ್ಸಲ ತಗೊಂಡೋಗಿ ತೋರ್ಸು ಅಂತ ಹೇಳ್ತಾರೆ. ಆ ಒಂದು ಲೆಕ್ಚರರ ಅಧ್ಯಾಪಕರ ಮಾತಿನ ಮೇರೆಗೆ ಅವರು ಆ ಒಂದು ಕವಿತೆಗಳನ್ನ ತಗೊಂಡೋಗಿ ಜೇಮ್ಸ್ ಅವರ ಕೈಗೆ ಕೊಟ್ಟಾಗ ಆ ಜೇಮ್ಸ್ ಕಸಿನ್ಸ್ ಅವರು ಕುವೆಂಪು ಅವರನ್ನ ಆಪಾದ ಮಸ್ತಕ ನೋಡ್ತಾರೆ, ಅಡಿಯಿಂದ ಮುಡಿವರೆಗೂ ನೋಡ್ತಾರೆ. ಆಗ ತಾನೇ ಕುವೆಂಪು ಅವರು ಸ್ವದೇಶಿ ಚಳುವಳಿಯಲ್ಲಿ ಪಾಶ್ಚಾತ್ಯ ಬಟ್ಟೆಗಳನ್ನ ಅಥವಾ ಬ್ರಿಟಿಷರ ವಸ್ತುಗಳನ್ನ ಬೆಂಕಿಗೆ ಹಾಕಿ ಸುಟ್ಟಾಕಿರ್ತಾರೆ. ಆಗ ಅವರು ಹಾಕೊಂಡಿದ್ದದ್ದು ಖಾದಿ ಪಂಚೆ, ಖಾದಿ ಶರ್ಟು, ಖಾದಿ ಪೇಟವನ್ನ. ಅವ್ರು ಕೇಳ್ತಾರೆ, ಏನಪ್ಪಾ ನಿನ್ನ ವಸ್ತ್ರಗಳನ್ನೆಲ್ಲ ನೋಡಿದ್ರೆ ಸ್ವದೇಶಿ ಚಳುವಳಿ ಹೋರಾಟಗಾರ ಅಂತ ಕಾಣಿಸ್ತ್ಯಾ, ಸ್ವದೇಶಿತನವನ್ನ ಅಷ್ಟೊಂದು ಪ್ರೀತಿಸ್ತ್ಯಾ, ಆದ್ರೆ ನಿನ್ನ ಕವಿತೆ ಅಥವಾ ಸಾಹಿತ್ಯ ಮಾತ್ರ ಯಾಕೆ ಇಂಗ್ಲಿಷ್ನಲ್ಲಿ ಇದೆ ಅಂತ ಕೇಳಿದಾಗ ಕುವೆಂಪು ಅವರು ಹೇಳ್ತಾರೆ, ಇಂಗ್ಲಿಷ್ ಭಾಷೆಗೆ ಇರುವ ಹಾಗೆ ಕನ್ನಡ ಭಾಷೆಯಲ್ಲಿ ಯಾವುದೇ ಉನ್ನತ ಆಲೋಚನೆಗಳಿಲ್ಲ, ಉದಾತ್ತ ಭಾವಗಳಿಲ್ಲ. ಕನ್ನಡದಲ್ಲಿ ಹಳೆ ಕಂದಾಚಾರ, ಛಂದಸ್ಸು, ರಗಳೆ, ಪುಷ್ಪ ಅಂತ ಹಳೆಯದನ್ನೇ ಎಲ್ಲರೂ ಬಳಸ್ಕೊಂಡು ಬಂದಿದ್ದಾರೆ. ಆದ್ರೆ ಇಂಗ್ಲಿಷ್ ಅಲ್ಲಿ ಹೊಸ ಹೊಸ ಆಲೋಚನೆಗಳಿದೆ, ಹೊಸ ಛಂದಸ್ಸಿನ ಪ್ರಾಕಾರ ಇದೆ, ಹಾಗಾಗಿ ನಾನು ಇಂಗ್ಲಿಷ್ ಬರೆಯೋದಕ್ಕೆ ಇಷ್ಟ ಅಂತ ಹೇಳ್ತಾರೆ. ಹಂಗಾದ್ರೆ ನೀನ್ ಇದುವರೆಗೂ ಯಾವುದು ಕನ್ನಡ ಕವಿತೆಗಳನ್ನ ಅಥವಾ ಕತೆಗಳನ್ನ ಬರೀಲಿಲ್ವಾ ಅಂದಾಗ ಅವರು ಈಗಾಗ್ಲೇ ಅಮಲನ ಕತೆ ಮತ್ತೆ ಕನ್ನಡದ ಹಲವು ಕವಿತೆಗಳನ್ನ ಬರೆದಿದ್ರು ಕೂಡ ಪ್ರತಿಷ್ಠೆಗಾಗಿ ನಾನು ಕನ್ನಡದಲ್ಲಿ ಯಾವುದನ್ನು ಬರೀಲಿಲ್ಲ ಅಂತ ಹೇಳ್ತಾರೆ. ಆಗ ಕನ್ನಡ ಭಾಷೆ ಬಗ್ಗೆ ಒಂದು ಕೀಳರಿಮೆ ಭಾವನೆಯನ್ನ ಹೊಂದಿದ ಕುವೆಂಪು ಅವರ ಮನವನ್ನ ಬದಲಾಯಿಸ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಯಾವುದೇ ಭಾಷೆ ತನಗೆ ತಾನೇ ಸಮರ್ಥವಲ್ಲ, ಸಮರ್ಥನೊಬ್ಬ ಬಂದು ಆ ಭಾಷೆಯನ್ನ ಆ ಭಾಷೆಯನ್ನ ಬಳಸಿ ಸಾಹಿತ್ಯವನ್ನ ರಚನೆ ಮಾಡಿ ಹೊಸ ಛಂದಸ್ಸಿನ ಪ್ರಾಕಾರವನ್ನ ಕಂಡು ಹಿಡಿದು ಹೊಸ ಪದಗಳನ್ನ ಉತ್ಪತ್ತಿ ಮಾಡಿದ ನಂತರ ಆ ಭಾಷೆಗೆ ಒಂದು ಸಮರ್ಥತೆ ಬರುತ್ತೆ. ಬಂಗಾಳಿ ಭಾಷೆನೂ ಕೂಡ ಹಾಗೆ ಇತ್ತು. ರವೀಂದ್ರನಾಥ ಠಾಗೂರ್ ಅವರು ಬಂದ್ರು, ಹೊಸ ಪದಗಳನ್ನ ಕಂಡಿಡಿದ್ರು, ಹೊಸ ಸಾಧನೆಯನ್ನ ಮಾಡಿದ್ರು, ಹೊಸ ಛಂದಸ್ಸಿನ ಪ್ರಾಕಾರವನ್ನ ಕಂಡಿಡಿದ್ರು. ಕೊನೆಗೆ ಅವರು ರಾಷ್ಟ್ರಗೀತೆಯನ್ನು ಬರೆದ್ರು, ನೊಬೆಲ್ ಪ್ರಶಸ್ತಿಯನ್ನು ಕೂಡ ತಗೊಂಡ್ರು. ಹೀಗೆ ಸಮರ್ಥನೊಬ್ಬ ಬಂದು ಕನ್ನಡ ಭಾಷೆಯನ್ನ ಉದ್ಧಾರ ಮಾಡೋವರೆಗೂ ಯಾವ ಭಾಷೆನೂ ಸಮರ್ಥವಾಗೋದಿಲ್ಲ. ಹಾಗಾಗಿ ನೀವು ಕೂಡ ನಿಮ್ಮ ಭಾಷೆಯಲ್ಲಿ ಹೊಸ ಛಂದಸ್ಸನ್ನ ಕಂಡುಹಿಡಿರಿ, ಹೊಸ ಪದಗಳನ್ನ ಬರೀರಿ. ಆಗ ಆ ಭಾಷೆ ಆ ಭಾಷೆನ ನೀವು ಉನ್ನತ ಮಟ್ಟಕ್ಕೆ ಉದಾತ್ತ ಚಿಂತನೆಗಳನ್ನ ಬಳಸಿ ಬರೆಯೋದ್ರಿಂದ ತಗೊಂಡು ಹೋಗ್ಬೋದು ಅನ್ನುವಂತ ಸಲಹೆಗಳನ್ನ ಕೊಡ್ತಾರೆ. ಆ ಸಲಹೆಯನ್ನ ಕೊಟ್ಟಾಗ ಕುವೆಂಪು ಮನಸ್ಸಲ್ಲಿ ಸ್ವಲ್ಪ ಕೋಪ ಬರುತ್ತೆ. ನನ್ನ ಎಷ್ಟೋ ಜನ ಭಾರತೀಯ ಮಿತ್ರರು, ನನ್ನ ಅಧ್ಯಾಪಕರು ಎಲ್ಲರೂ ಮೆಚ್ಚಿ ಬೆನ್ನು ತಟ್ಟಿ ಕಳಿಸಿದ್ರು, ಇವರು ಮಾತ್ರ ಒಬ್ರೇ ನನ್ನ ಕವಿತೆಗಳನ್ನ ವಿಮರ್ಶಿಸಿ ನೀನು ನಿನ್ನ ಸ್ವಂತ ಭಾಷೆಯಲ್ಲಿ ಬರೀ ಅಂತ ಹೇಳಿ ಹೋದ್ರು ಅಂತ ಬೇಜಾರು ಮಾಡ್ಕೊಳ್ತಾರೆ. ಅದೇ ಬೇಜಾರಿಂದ ಹೊರಗಡೆ ಬಂದಾಗ ಅವ್ರಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಬಾಯಿ ಮಾತಿಗೆ ಜೇಮ್ಸ್ ಅವರು ಬೈದಿದ್ದು ತಪ್ಪು ಅಂತ ಅವ್ರಿಗೆ ಅನಿಸ್ತಿದ್ರು. ಅವರ ಆತ್ಮಸಾಕ್ಷಿ ಹೇಳ್ತಾ ಇತ್ತು, ಹೌದು ಅವ್ರು ಹೇಳಿದ್ದು ಎಷ್ಟು ನಿಜ ಅಲ್ವಾ, ನನ್ನ ತಾಯಿ ಭಾಷೆ ಬಗ್ಗೆನೇ ನಾನು ಬರೆದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಮಾಡಿ ಬರ್ತಾ ಅವರು ಒಂದು ಕವಿತೆಯನ್ನ ಬರೀತಾರೆ, ಕನ್ನಡದ ಕವಿತೆಯನ್ನ. ಅದು ನನ್ನ ತನ್ನ ಸ್ನೇಹಿತನಿಗೆ ಹಾಡೋದಕ್ಕೆ ಹೇಳ್ತಾರೆ. ಅವನು ಹಾಡಿದ ಮೇಲೆ ವಾವ್, ನಾನು ಎಷ್ಟು ಚೆನ್ನಾಗಿ ಕನ್ನಡದ ಕವಿತೆಯನ್ನ ಬರ್ದಿದ್ದೀನಿ ಅನ್ನುವಂತಹ ಮಾತನ್ನ ಹೇಳ್ತಾ ಅವ್ರಿಗೆ ಅವರೇ ಬೆನ್ನನ್ನ ತಟ್ಕೊಂಡು ಇನ್ನು ಮುಂದೆ ನಾನು ಕನ್ನಡ ಸಾಹಿತ್ಯವನ್ನೇ ಬಳಸ್ತೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಅವರು ಒಂದು ಕೊನೆಯದಾಗಿ ಮಾತನ್ನ ಹೇಳ್ತಾರೆ, ಕನ್ನಡದ ತಾಯಿ ವಾಗ್ದೇವಿ ತನ್ನ ಕಂದನನ್ನ ತನ್ನ ಹಾಲೆದೆಗೆ ಅವಳೇ ಎಳೆದುಕೊಂಡ್ಲು ಅನ್ನುವಂತಹ ಒಂದು ಅದ್ಭುತವಾದ ಮಾತನ್ನ ಹೇಳ್ತಾರೆ. ಅಂದಿನಿಂದ ಕುವೆಂಪು ಅವರು ಕನ್ನಡವನ್ನ ಬರೀತಾರೆ. ಮುಂದೊಂದು ದಿನ ಅವರು ಸಂಪೂರ್ಣವಾಗಿ ಇಂಗ್ಲಿಷ್ ಬರೆಯೋದನ್ನ ನಿಲ್ಲಿಸೇ ಬಿಡ್ತಾರೆ. ಹೀಗೆ ಒಬ್ಬ ವ್ಯಕ್ತಿಯನ್ನ ಉನ್ನತ ಮಟ್ಟಕ್ಕೆ ಕರೆದುಕೊಂಡು ಹೋಗುವಂತಹ ಶಕ್ತಿ ಯಾವ ಭಾಷೆಗಿದೆ ಅಂದ್ರೆ ತಾಯಿ ಭಾಷೆಗಿದೆ, ಅದು ಕನ್ನಡ ಭಾಷೆಗಿದೆ. ಹಾಗಾಗಿ ನಾವು ಕನ್ನಡ ಭಾಷೆಯ ಬಗ್ಗೆ ಯಾವುದೇ ಕೀಳರಿಮೆ ಬೇಡ, ಸ್ವಾಭಿಮಾನವಾಗಿ ಕನ್ನಡವನ್ನ ಮಾತಾಡಿ, ಕನ್ನಡವನ್ನ ಬಳಸಿದ್ರೆ ಕನ್ನಡ ಉಳಿಯುತ್ತೆ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.